ನನಗ್ ನನ್ನ ಮಗು ಬೇಕು ನನ್ನ ಮಗು. ಏ ಕಳ್ಳ ಎಲ್ಲಿದ್ದೀಯ ನೀನು? ಏ ಬಾರು. ನೀ ನನ್ನ ಮಗ. ನೀನೇ. ನೀನು ಹೌದಾ? ನೀ ನನ್ನ ಮಗನೇ. ನಾನು ನಿನ್ನ ಅಮ್ಮ. ಎಲ್ಲಿ? ಯಾರದು? ಏ ಕಳ್ಳ ನಿನ್ನ ಅಮ್ಮ ಎಲ್ಲಿ? ನಿನ್ನ ಅಪ್ಪ ಬೇರೆ ಮದುವೆ ಆಗಿದ್ದ ಮತ್ತೆ? ಆ? ಹೌದನಾ? ನೀ ಬೇರೆ ಮದುವೆ ಆದ್ಯಾ? ಎಲ್ಲಿ? ಎಲ್ಲ ನಿನ್ನಪ್ಪ? ಅಲ್ಲಿದ್ದ ಕಾಣ, ಅಲ್ಲಿದ್ದ ಕಾಣ, ಎಂತ ಕಾಣ? ನಿಂಗೆಂತ ಕಾಣ? ಎಂತ ಕಾಣ ಬೇಡ ಮತ್ತೆ? ನಿಂಗೆಂತ ಇದ್ದಾರೆ? ನನ್ನ ಮಗ ನೀನು. ಸತ್ಯ ನಿನ್ನ ಅಪ್ಪನ ಹತ್ರ ಕೇಳ್ಬೇಕಿದ್ರೆ. ನೀ ನನ್ನ ಮಗನೇ. ನೀ ಕೇಳು, ಅಪ್ಪನ ಹತ್ರ ಕೇಳು. ಹೌದಾ? ಕರ್ಕೊಂಡೋಗಿ ನಿನ್ನಪ್ಪ. ಎಂತ ಮರೆ ಬುದ್ಧಿ ಇಲ್ಲ ನಿಂಗೆ. ಹೌದು ಮರೆ. ಯಾರ ಇವ? ಅವ ಅಲ್ಲ ಮರೆ. ನೋಡಿ ಮತ್ತೆ ನನಗೆ ಸಿಟ್ಟು ಬರ್ತದೆ, ನಾನು ಎಳ್ಕೊಂಡು ಹೋಗ್ತೆ ಮತ್ತೆ. ಮಗ ನೀನು ನನ್ನ ಮಗನ. ನಾನು ನನಗೆ ಜೋರಾಗ್ತೇನೆ ಕಾರಣ ನೀನು. ಕೇಳಿ ಅಪ್ಪನ ಹತ್ರ ಕೇಳು. ನೀ ನನ್ನ ಮಗ. ನೀ ನನ್ಗೆ ಜೋರಾಗ್ತಲ್ಲ. ಏನ್ ಜೋರಾಗ್ತವರವ? ನಂಗೆ ಜೋರಾಗ್ತವ ನೋಡಿ ನಿನಗೆ. ಬಾ ಮತ್ತೆ. ಏನ್ ಈ ಗೊಂಡ? ನನ್ನ ಮಗ ಗೊಂಡ ಅಲ್ಲ, ನನ್ನ ಮಗಳು ಹೆಣ್ಣ. ನಾನು ಹೆಣ್ಣಂದಳಿ ನನ್ನ ಮಗು ನನ್ನ ಮಗು ಅಂತ ಹೇಳಿದ್ದು. ನೀ ಗೊಂಡ ನಮ್ಮರ ಇದು ನನ್ನ ಮಗಳು ಹೆಣ್ಣ, ಮಗಲ್ಲ ನನ್ನ ಮಗಳು. ನನ್ನ ಮಗಳು ಎಲ್ಲೋದ್ಲ ಕಂಡಿದ್ಯಾ? ಯಾರು ಕೊಂದಾಕಿದ್ದು? ಯಾವ ಗಂಡ? ಯಾವ ಗಂಡ ನನ್ನ ಮಗಳು ಎಲ್ಲೋದ್ಲಾಗಿದ್ರೆ? ನನ್ನ ಮಗಳು ಬೇಕು ಮಾರ, ನೀನು ಕರ್ಕೊಂಡು ಬಾ. ಯಾರು? ಏನಾಯ್ತು? ನೀನ್ ನೋಡ್ಲಿಲ್ವಾ? ಏನ್ ಮಾರ ನೀನು? ನನ್ನ ಮಗಳು ಎಲ್ಲಿ? ನನ್ನ ಗಂಡನ್ ನೋಡಿದ್ಯಾ? ಗಂಡ ನೋಡಿದ್ದೆ ನೀನು? ಎಲ್ಲಿದ್ದ?
ಹುಟ್ಟಿದ್ರೆ ಬೇಡ ಬಿಡು. ಏ, ನನ್ನ ಗಂಡ ನೋಡಿದ್ರೇನೆ? ನನ್ನ ಗಂಡ ನೋಡ್ತೀಯಾ? ಸುಳ್ಳು ಬೇಡ ನೀನು. ನೋಡ್ ಮತ್ತೆ.